Plaza Payet Kuala Lumpur city main mall ಅಂತಲೇ ಹೇಳ್ಬೋದು. ಎಂಟ್ರ್ ಆಗ್ತಾ ಇದೆ ಒಳಗಡೆ. ಮಲೇಷ್ಯಾಕ್ಕೆ ಬಂದವರು ಕಂಪಲ್ಸರಿಯಾಗಿ ಮಾಲ್ಗೆ ಬಂದು ಎಲ್ಲರೂ ನೋಡಿ, ಚೆಕ್ ಮಾಡಿ, ವಿಡಿಯೋ ಮಾಡಿ ಮಾಡಿರ್ತಾರೆ. ಸೊ ನಾವೊಂದು ಇರಲಿ ಅಂತ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಮಾಡ್ತಾ ಇದ್ದೀನಿ. ಇಲ್ಲಿ ಏನೇನು ಸಿಗುತ್ತೆ ಅಂತ ನೀವು ಕೂಡ ಮಲೇಷ್ಯಾಕ್ಕೆ ಬಂದು ಕೌಲಾಲಂಪುರಕ್ಕೆ ಬಂದರೆ ಇಲ್ಲಿ ಕೂಡ ನೀವು ಏನೇನು ತೊಗೋಬೋದು, ಏನೇನು ನೋಡ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಮತ್ತು ಪ್ರೈಸಸ್ ಎಷ್ಟಿದೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರ್ಗೆ ಹೋಗೋಕೆ ಮಾಡಿದ್ದಾರೆ ಎಸ್ಕಲೇಟ್ರು. ನೋಡಿ ಹೆಂಗಿದೆ ಮಾಲ್ ನೋಡಿ, ಆಲ್ ಬ್ರ್ಯಾಂಡ್ಸ್ ನೋಡಿ, Samsung, iPhone, H P, Dell, Sony. ಬನ್ನಿ ಇವಾಗ ಮೇಲಿನ ಫ್ಲೋರಿಗೆ ಹೋಗೋಣ. ಮಳೆ ಬರ್ತಾ ಇದೆ ಕೊಲಾಲಂಪುರ್ನಲ್ಲಿ. ಮಳೆಯಲ್ಲಿ ಬಂದು ಮಾಡ್ತಾ ಇದ್ದೀನಿ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ. ಮೇಲೆ ಹೋಗ್ತಾ ಇದ್ದೀನಿ, ಯಾವ ರೀತಿ ಇದೆ ಅಂತ. ಎಸ್ಕಲೇಟರ್ ಮುಖಾಂತರ ಮೇಲೆ ಹೋಗ್ತೀನಿ. Plaza Low Yat all electronic item ಸಿಗ್ತವೆ, ಬಟ್ ವಿತೌಟ್ ಟ್ಯಾಕ್ಸಲ್ಲಿ ಸಿಗ್ತವೆ ನಿಮಗೆ ಕಡಿಮೆ ಬೆಲೆಯಲ್ಲಿ. ತೋರಿಸ್ತೀನಿ ನಿಮಗೆ ಮೊಬೈಲಲ್ಲಿ ಯಾವ ರೇಟ್ ಇದೆ, ಸ್ಯಾಮ್ಸಂಗ್ ಮೊಬೈಲ್ ಮತ್ತು iPhone sixteen pro, pro max ಎಲ್ಲನೂ ತೋರಿಸ್ತೀನಿ ನಿಮಗೆ ಎಷ್ಟು ಪ್ರೈಸ್ ಇದೆ ಅಂತ. ಲೈಟಿಂಗ್ಸ್ ಇದ್ದಾವೆ, ರೀಲ್ಸ್ ಮಾಡೋರಿಗೆ, ಯೂಟ್ಯೂಬ್ ಮಾಡೋರಿಗೆ ರೀಲ್ಸ್, ಲೈಟ್ಸು, ಸ್ಟಿಕ್ಸ್ ಮತ್ತು ಸೆಕೆಂಡ್ ಹ್ಯಾಂಡ್ ಐಫೋನ್ಸ್ ಕೂಡ ಸಿಗ್ತವೆ ಇಲ್ಲಿ.
Apple second hand.
Second hand item I iPhone ಕಡಿಮೆ ರೇಟಲ್ಲಿ ಸಿಗ್ತದೆ ಸೆಕೆಂಡ್ ಹ್ಯಾಂಡ್ ಐಫೋನ್ ಎಲ್ಲ. ಸೆಕೆಂಡ್ ಹ್ಯಾಂಡ್ ಮತ್ತು ಹೊಸ ಮೊಬೈಲ್ ಶಾಪ್ ಇವೆಲ್ಲ. ನೀವು ಸೆಕೆಂಡ್ ಹ್ಯಾಂಡ್ ಕೂಡ ತೊಗೋಬೋದು. ನೋಡಿ, ಗೋಪ್ರೋ ತರ್ಟೀನ್ ನ್ಯೂ ರಿಲೀಸ್ ಅಣ್ಣ. ನಮ್ಮ ಇಂಡಿಯನ್ ಕರೆನ್ಸಿಲಿ ಹತ್ತತ್ರ ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ. ಇಂಡಿಯಾದಲ್ಲೇ ತಗೋದೆ ಬೆಟರ್ ಅನಿಸುತ್ತೆ ಗೋಪ್ರೋ ಹೀರೋ ತರ್ಟೀನ್. ನೆಕ್ಸ್ಟ್ ಇವಾಗ ಮೇಲ್ಗಡೆ ಹೋಗೋಣ. ರಿಪೇರಿ ಶಾಪ್ ಕೂಡ ಇದ್ದಾವೆ ಭಾಳಷ್ಟು ಇಲ್ಲಿ ನೋಡಿ. ರಿಪೇರ್ ಅಂತ ಬೋರ್ಡ್ ಹಾಕಿರ್ತಾರೆ, ರಿಪೇರ್ ಕೂಡ ಮಾಡ್ಕೋಬೋದು. ಐಫೋನ್ ಆಗಿ ಲ್ಯಾಪ್ಟಾಪು ಯಾವುದೇ ಇದ್ದರೂ ಕೂಡ ರಿಪೇರನ್ನು ಮಾಡ್ಕೋಬೋದು. ಇವಾಗ ನಾನು ಸ್ಯಾಮ್ಸಂಗ್ ಸ್ಟೋರ್ ಮತ್ತು ಆ್ಯಪಲ್ ಸ್ಟೋರ್ಗೆ ಹೋಗ್ತಾ ಇದ್ದೀನಿ. Samsung mobile, Xiaomi fourteen T series ನೋಡಿ, ಜಿ ಫೋಲ್ಡ್ ಸಿಕ್ಸ್ G fold six ಎಷ್ಟಿದೆ ಪ್ರೈಸ್ ಅಂತ ಇದು ಮಲೇಷಿಯನ್ ರಿಂಗೇಟಲ್ಲಿ ಹಾಕಿರ್ತೀನಿ ಮತ್ತು ಇಂಡಿಯನ್ ಕರೆನ್ಸಿ ಎಷ್ಟಾಗುತ್ತೆ ಅಂತ ಕೂಡ ನಿಮ್ಗೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಏಳು ಸಾವಿರ ಎರಡುನೂರ ತೊಂಬತ್ತೊಂಬತ್ತು ರಿಂಗೇಟ್ ಅಂತೆ. Smart watch ultra
S twenty four ultra.
ಹ್ಞೂ three three nine ringgit. Four nine three five thousand. Is this exchange offer available? Exchange offer twenty four S twenty four four zero double nine ringgit. S twenty four plus four eight nine nine S twenty four plus. ಇದು ultra king of mobiles Samsung S twenty four ultra six two double nine all variants. Nothing phone, Nothing ಹೊಸ ಹೊಸ ಫೋನ್ಗ ಎಲ್ಲ ಇಲ್ಲ. ಮೇಲ್ಗಡೆ ಹೋಗೋಣ ಇವಾಗ. ಐಫೋನ್ ಪ್ರೈಸ್ ತೋರಿಸ್ತೀನಿ ನಿಮಗೆ, ಐಫೋನ್ ಪ್ರೈಸ್ ಎಷ್ಟಿದೆ ಅಂತ.